ಜೈಲಿನಲ್ಲಿ ಹೇಗಿದ್ದಾರೆ ದರ್ಶನ್ ಪವಿತ್ರ? ಪವಿತ್ರ ಸ್ನೇಹ ಬಿಡ್ತಾರ ದರ್ಶನ್? ದರ್ಶನ್ಗೆ ಪಾಪ ಪ್ರಜ್ಞೆ ಕಾಡ್ಲಿಕ್ಕೆ ಶುರುವಾಯ್ತಾ? ಜೈಲಿನಲ್ಲಿ ಆ ವಿಚಾರಕ್ಕೆ ಗಲಾಟೆ ಆಯ್ತಾ? D gang jail diary day six. Renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ ಸಂಕಷ್ಟವನ್ನ ಅನುಭವಿಸ್ತಾ ಇರುವಂತದ್ದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಜೈಲು ಸೇರಿದ ಬಳಿಕ ನಟ ದರ್ಶನ್ ಫುಲ್ ಸೈಲೆಂಟ್ ಆಗಿರುವಂತದ್ದು. ಯಾವಾಗ ಪೊಲೀಸರು ಕಸ್ಟಡಿಗೆ ಪಡ್ಕೊಂಡಿದ್ರು ಅವತ್ತಿಂದಲೂ ಕೂಡ ಅಷ್ಟೇ ದರ್ಶನ್ ಫುಲ್ ಸೈಲೆಂಟ್. ಈಗ ಜೈಲಿನಲ್ಲಿ ಇರುವಂತ ಸಂದರ್ಭದಲ್ಲೂ ಕೂಡ ಅಷ್ಟೇ, ಯಾರ ಜೊತೆನೂ ಮಾತನಾಡ್ತಾ ಇಲ್ಲ, ಯಾರನ್ನು ಭೇಟಿ ಮಾಡಲ್ಲ ಅಂತ ಹೇಳಿದ್ದಾರೆ ದರ್ಶನ್. ಮಗ ಹಾಗೂ ಪತ್ನಿ ಭೇಟಿ ಬಳಿಕ ದರ್ಶನ್ ಮೌನವಾಗಿದ್ದಾರೆ. ವಿಜಯಲಕ್ಷ್ಮಿ ಹಾಗೆ ಮಗ ವಿನೀಶ್ ಇಬ್ರು ಕೂಡ ಹೋಗಿ ಭೇಟಿಯಾಗಿದ್ರು. ಹದಿನೈದು ನಿಮಿಷಗಳ ಕಾಲ ಮಾತನಾಡಿದ್ರು. ಅದಾದ್ಮೇಲೆ ವಿನೋದ್ ಪ್ರಭಾಕರ್ ಅವರು ಭೇಟಿ ಮಾಡಿರುವಂಥದ್ದು. ಇವರನ್ನ ಹೊರತುಪಡಿಸಿ ಇನ್ಯಾರನ್ನು ಕೂಡ ದರ್ಶನ್ ಭೇಟಿಯಾಗಿಲ್ಲ. ಯಾರೋ ಮಾಡಿದ ತಪ್ಪಿಗೆ ನನಗೆ ಶಿಕ್ಷೆ ಅಂತ ಪಶ್ಚಾತ್ತಾಪ ಅಂತೆ. ಅದಕ್ಕೆ ಬುದ್ಧಿ ಅನ್ನೋಂಥದ್ದು ನೆಟ್ಟಿಗೆ ಯೂಸ್ ಮಾಡಬೇಕು ಅನ್ನೋದು. ನೆಟ್ಟಿಗೆ ಇದ್ದಿದ್ರೆ ಯಾರಿಗಾದ್ರೂ ಪೊಲೀಸರಿಗೆ ಹೇಳಿದ್ರೆ ಇಂಥ ಸಂಕಷ್ಟ ಅನುಭವಿಸ್ತಾ ಇತ್ತ ಅನುಭವಿಸುವಂತ ಪರಿಸ್ಥಿತಿ ಬರ್ತಾ ಇತ್ತ? ಇದ್ದಿದ್ದಂಥ ಗ್ಯಾಂಗಲ್ಲಿ ಇದ್ದವರೆಲ್ಲ ಅಂತವ್ರೆ, ಅಣ್ಣ ಜೈ ಜೈ ಅನ್ನುವಂಥವ್ರು. ಸೊ ಅಣ್ಣ ಏನು ಮಾಡಿದ್ರು ಅದಕ್ಕೆ ಜೈ ಅನ್ಕೊಂಡು ಹೋಗಿ ಕೊಲೆನೆ ಮಾಡೋ ಹಂತಕ್ಕೆ ಹೋಗಿ ಕೊಲೆನೆ ಮಾಡ್ಲಾಗಿರುವಂಥದ್ದು. ಈಗ ಪಶ್ಚಾತ್ತಾಪ ದರ್ಶನ್ಗೆ, ಕೆಲವರ ಪರಿಚಯವೇ ನನಗೆ ಮುಳುವಾಯಿತು ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತಾರಲ್ಲ, ಹಂಗಾಗಿದೆ ಇದು. ಜೈಲ್ನಲ್ಲಿ ನಟ ದರ್ಶನ್ ಫುಲ್ ಸೈಲೆಂಟ್ ಆಗಿರುವಂಥದ್ದು. ಜೈಲ್ನಲ್ಲಿ ಪೇಪರ್ ಓದ್ತಾ ಇಲ್ಲ, ಹಾಗೆ ಯಾವುದೇ ಅಪ್ಡೇಟ್ಸ್ ಅನ್ನ ಕೂಡ ಪಡ್ಕೊಳ್ತಾ ಇಲ್ಲ ದರ್ಶನ್. ನೋಡಿದ್ರೆ ಈಗ ಆಲ್ರೆಡಿ ಅವ್ರ ಬಗ್ಗೆ ಸಾಕಷ್ಟು ನೆಗೆಟಿವ್ ಇರುವಂಥದ್ದು ಗೊತ್ತಾಗುತ್ತಲ್ಲ, ಸೊ ಇನ್ನಷ್ಟು ಬೇಸರ ಆಗುತ್ತೆ ಅನ್ನುವಂಥ ಕಾರಣ ಅಂತ ಕಾಣಿಸುತ್ತೆ. ಇಲ್ಲಿ ಕೇವಲ ಹಿಂದಿ ಸಿನಿಮಾ ಮತ್ತೆ ಸ್ಪೋರ್ಟ್ಸ್ ಚಾನೆಲ್ ಅನ್ನ ವೀಕ್ಷಣೆ ಮಾಡ್ತಾ ಇದ್ದಾರಂತೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ಮಂಜು. ನೋಡ್ತಾ ಇದ್ವಿ ದರ್ಶನ್ ಇವತ್ತಿಗೆ ಆರ್ ದಿನ ಆಯ್ತು ಜೈಲ್ ಸೇರಿ, ಯಾವ ರೀತಿಯಾಗಿದ್ದಾರಂತೆ? ಈಗಲಾದ್ರೂ ಅಲ್ಲಿರುವಂತ ಬ್ಯಾರಕ್ನಲ್ಲಿರುವಂತ ಅವರ ಸಹಪಾಠಿಗಳ ಜೊತೆ ಮಾತನಾಡ್ತಾ ಇದ್ದಾರಂತ, ಅಥವಾ ಇನ್ಯಾರಾದ್ರೂ ಕೈದಿಗಳ ಜೊತೆ ಮಾತನಾಡುವಂತ ಪ್ರಯತ್ನ ಆಗ್ತಾ ಇದೆಯಾ, ಅಥವಾ ಫುಲ್ ಸೈಲೆಂಟ್ ಆಗೇ ಇದ್ದಾರಂತ? ಮತ್ತೆ ಪಶ್ಚಾತ್ತಾಪ ಯಾವ ರೀತಿಯಾಗಿ ಅವ್ರಿಗೆ ಈಗ ಕಾಡ್ತಾ ಇರುವಂತದ್ದು ಅಂತ?
ಪೃಥ್ವಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಸೇರಿದಂತೆ ಹದಿನೇಳು ಜನ ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. ಅದರಲ್ಲೂ ಕೂಡ ಅಷ್ಟೇ ನಟ ದರ್ಶನ್ಗೆ ಭದ್ರತಾ ದೃಷ್ಟಿಯಿಂದ ಸೆಕ್ಯೂರಿಟಿಯ ಬ್ಯಾರಕ್ ಅನ್ನು ಕೂಡ ಈಗಾಗಲೇ ಪ್ರೊವೈಡ್ ಮಾಡಿದ್ರು. ಅದರಲ್ಲೂ ಕೂಡ ಅಷ್ಟೇ ಒಂದು ಕಾಟ್ ಇದೆ, ಮತ್ತೊಂದು ಟಿವಿ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ ನಟ ದರ್ಶನ್ನ ಭೇಟಿಯಾಗುವಂತ ಕಾರಣಕ್ಕೋಸ್ಕರ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಹೋಗ್ತಾ ಇದ್ರು. ಜೊತೆಗೆ ಅವರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಅಷ್ಟೇ ಹೋಗುವಂತ ಒಂದು ಕೆಲಸವನ್ನು ಮಾಡ್ತಿದ್ರು. ಮೊದಲನೇ ದಿನನೂ ಕೂಡ ಅಷ್ಟೇ ಪತ್ನಿ ಮತ್ತು ಮಗ ವಿಜಯಲಕ್ಷ್ಮಿ ಮತ್ತು ವಿನೀಶ್ ಇಬ್ಬರು ಕೂಡ ಅಷ್ಟೇ ಭೇಟಿಯಾಗಿ ಹೋದಂತ ಸಂದರ್ಭದಲ್ಲಿ ಪತ್ನಿ ಮತ್ತು ಮಗನನ್ನು ಕೂಡ ಅಷ್ಟೇ ಭೇಟಿಯಾಗುವಂಥದ್ದು ಬೇಡ, ಯಾಕಂದ್ರೆ ನಾನು ಈ ರೀತಿ ಜೈಲಿನಲ್ಲಿರುವಂತಹ ಸ್ಥಿತಿಯನ್ನ ಕಂಡು ಅವರು ಒಂದು ರೀತಿ ತುಂಬಾ ನೋವು ಪಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರನ್ನೂ ಕೂಡ ಭೇಟಿಯಾಗಲ್ಲ ಅಂತ ಹೇಳಿದ್ರು. ತದನಂತರ ಅವರೇ ಒಂದು ಮನಸ್ಸನ್ನ ಬದಲಾಯಿಸಿಕೊಂಡು ಭೇಟಿಯಾಗಕ್ಕೆ ಒಪ್ಕೊಂಡು ಹದಿನೈದು ನಿಮಿಷಗಳ ಕಾಲ ಭೇಟಿ ಕೂಡ ಆದ್ರು. ಈ ಒಂದು ಸಂದರ್ಭದಲ್ಲಿ ಮಗನನ್ನ ತಪ್ಕೊಂಡು ಸುಮಾರು ಎರಡು ಮೂರು ನಿಮಿಷದ ಕಾಲ ಆತ ಕಣ್ಣೀರನ್ನು ಕೂಡ ಹಾಕಿದ್ದಾನೆ. ಈ ಒಂದು ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಕೂಡ ಅಷ್ಟು ಒಂದಷ್ಟು ಧೈರ್ಯದ ಮಾತುಗಳು ಹೇಳಿದ್ದಾರೆ. ಅಂದ್ರೆ ಏನೂ ಆಗೋದಿಲ್ಲ, ಆದಷ್ಟು ನಾನು ಜಾಮೀನಿಗೆ ಪ್ರಯತ್ನ ಪಡ್ತೀನಿ, ಆದಷ್ಟು ಬೇಗ ಹೊರಗಡೆ ತರ್ತೀನಿ ಅನ್ನುವಂಥ ಒಂದು ಧೈರ್ಯದ ಮಾತುಗಳು ಕೂಡ ಆಡಿದ್ದಾರೆ. ಇದಾದಂತಹ ಬಳಿಕ ಯಾರನ್ನು ಕೂಡ ಅಷ್ಟೇ ಭೇಟಿ ಆಗೋದಿಲ್ಲ ಅಂತೇಳಿ ಜೈಲಧಿಕಾರಿಗಳಿಗೆ ಕಡಖಂಡಿತವಾಗಿ ನಟ ದರ್ಶನ್ ಹೇಳಿದ್ದಾರೆ. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಅವ್ರನ್ನ ನೋಡೋಕೆ ಬರ್ತಿರ್ಬೋದು, ಆದ್ರೂ ಕೂಡ ಅಷ್ಟೇ ನನ್ನ ಸದ್ಯದ ಪರಿಸ್ಥಿತಿಯಲ್ಲಿ ಯಾರನ್ನು ಕೂಡ ನಾನು ಭೇಟಿ ಆಗೋದಿಲ್ಲ, ನನ್ನನ್ನ ಏಕಾಂತವಾಗಿ ಇರೋದಕ್ಕೆ ಬಿಡಿ ಅಂತ ಹೇಳ್ತಾರೆ. ಜೊತೆಗೆ ಅವ್ರು ಏನು ಅಭಿಮಾನಿಗಳು ಅಂತ ಹೇಳ್ಬಿಟ್ಟು ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ಜೈಲಿನ ಬಳಿ ಹೋಗಿ ಜೈಕಾರ ಹಾಕುವಂತ ಒಂದು ಕೆಲಸ ಮಾಡ್ತಿದ್ದಾರೆ. ದಯವಿಟ್ಟು ಅಭಿಮಾನಿಗಳನ್ನ ಯಾರನ್ನೂ ಕೂಡ ಅಷ್ಟೇ ರೋಡಲ್ಲಿ ದಿನಗಟ್ಟಲೆ ಇರೋದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕೂಡ ಅಷ್ಟೇ ಹೇಳಿ ಅನ್ನುವಂಥ ಒಂದು ಮಾತನ್ನು ಕೂಡ ಅಷ್ಟೇ ಹೇಳಿದ್ದಾರೆ ಅಂತ ಜೈಲಧಿಕಾರಿಗಳ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಮತ್ತೊಂದೇನು ಅಂತಂದ್ರೆ ಅವರು ಯಾವುದೇ ಒಂದು ನ್ಯೂಸ್ ಚಾನೆಲ್ ಆಗಿರ್ಬೋದು ಅಥವಾ ಪೇಪರ್ ಆಗಿರ್ಬೋದು ಯಾವುದನ್ನು ಕೂಡ ಓದ್ತಿಲ್ಲ. ಯಾಕಂತಂದ್ರೆ ಪ್ರತಿನಿತ್ಯವೂ ಕೂಡ ಅಷ್ಟೇ ದರ್ಶನ್ ಬಗ್ಗೆ ಈಗಾಗಲೇ ಸುದ್ದಿ ಪ್ರಸಾರ ಆಗ್ತಿರುವಂತಲ್ಲಿ ಎಲ್ಲೋ ಒಂದು ರೀತಿ ನೆಗೆಟಿವಿಟಿಯಾಗೆ ಒಂದು ಅವ್ರನ್ನ ಹೊರಗಡೆ ಸಮಾಜದಲ್ಲಿರುವಂಥವ್ರು ನೋಡ್ತಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಟೈಮ್ನಲ್ಲಿ ಯಾವುದೇ ನ್ಯೂಸ್ ಚಾನಲ್ ಆಗಿರ್ಬೋದು, ಪೇಪರ್ ಆಗಿರ್ಬೋದು, ಇದು ಯಾವುದನ್ನು ಕೂಡ ಓದ್ತಿಲ್ಲ. ಬದಲಾಗಿ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತಂದ್ರೆ ನಟ ದರ್ಶನ್ ಯಾವುದೇ ಕನ್ನಡ ಚಿತ್ರಗಳನ್ನು ಕೂಡ ವೀಕ್ಷಣೆ ಮಾಡ್ತಿಲ್ಲ. ಬದಲಾಗಿ ಒಂದಷ್ಟು ಹಿಂದಿ ಮೂವೀಸ್ ನೋಡ್ತಾರೆ. ಅದು ಬಿಟ್ಟರೆ ಒಂದು ಸ್ಪೋರ್ಟ್ಸ್ ಅನ್ನ ಚಾನಲ್ಗಳನ್ನ ಹಾಕೊಂಡು ಕಾಲ ಕಳೆಯುವಂಥ ಸ್ಥಿತಿಯಲ್ಲಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಈಗಾಗಲೇ ಜೈಲಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಮತ್ತೊಂದೇನು ಅಂತಂದ್ರೆ ಜೈಲಧಿಕಾರಿಗಳಿಗೆ ಅವ್ರು ಇನ್ನೊಂದು ಮನವಿಯನ್ನ ಮಾಡ್ಕೊಂಡಿರುವಂಥದ್ದು ಏನು ಅಂತಂದ್ರೆ, ಎಲ್ಲೋ ಒಂದು ಕಡೆ ನಾನು ಈ ರೀತಿ ಅಂತ ಒಂದು ಕೆಲಸದಲ್ಲಿ ಮಾಡಬಾರ್ದಾಗಿತ್ತು, ಒಂದು ರೀತಿ ಅಂತ ಕೆಲವರು ಸಹವಾಸದಿಂದ ನನಗೆ ಇವತ್ತು ಇವತ್ತಿನ ಪರಿಸ್ಥಿತಿ ಬಂದಿದೆ ಅನ್ನುವಂಥ ಒಂದಷ್ಟು ಪಶ್ಚಾತ್ತಾಪದ ಮಾತುಗಳನ್ನು ಕೂಡ ಅಷ್ಟೇ ಅಲ್ಲಿನ ಜೈಲು ಸಿಬ್ಬಂದಿಗಳ ಹತ್ರ ಹೇಳಿರುವಂಥದ್ದು.
ಓಕೆ
ಅದು ಬಿಟ್ಟರೆ ಯಾವುದೇ ಸಹ ಸಹ ಕೈದಿ ಆಗಿರ್ಬೋದು ಅಥವಾ ಇನ್ನಿತರರಾಗಿರ್ಬೋದು, ತಿಂಡಿ ಮಾಡುವಂಥ ಟೈಮ್ನಲ್ಲಿ ಆಗಿರ್ಬೋದು, ಯಾರನ್ನೂ ಕೂಡ ಮಾತನಾಡದೆ ಎಲ್ಲೋ ಒಂದು ರೀತಿ ಮೌನವಾಗಿ ಆ ಒಂದು ಜೈಲಿನ ಗೋಡೆಯ ಮಧ್ಯೆ ಕಾಲ ಕಳೀತಿದ್ದಾರೆ ಅನ್ನುವಂಥ ಮಾಹಿತಿ ಈಗಾಗಲೇ ಲಭ್ಯವಾಗ್ತಿರುವಂಥದ್ದು. ಪೃಥ್ವಿ.
ಓಕೆ ಧನ್ಯವಾದ ಮಂಜು ನೀವೆಲ್ಲ ಮಾಹಿತಿಗಾಗಿ. ಇನ್ನು ಬೆಳಗಿನ ತಿಂಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಗಲಾಟೆ ವಿಚಾರದ ಬಗ್ಗೆ ಆರೋಪ ಕೇಳಿ ಬಂದಿತ್ತು. ಅದನ್ನ ನಿರಾಕರಿಸಿದ್ದಾರೆ ಜೈಲಿನ ಹಿರಿಯ ಅಧಿಕಾರಿಗಳು. ಜೈಲು ಸಿಬ್ಬಂದಿ ಕೊಟ್ಟಿದ್ದನ್ನ ದರ್ಶನ್ ತಿಂತಾ ಇದ್ದಾರೆ, ಯಾವುದೇ ರೀತಿಯಾದಂತ ಗಲಾಟೆಯನ್ನ ಮಾಡಿಲ್ಲ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ದರ್ಶನ್ ಹೆಚ್ಚಿನ ಬಿಸಿ ನೀರು ಹಾಗೂ ಮಜ್ಜಿಗೆ ಮಾತ್ರ ಕೇಳಿದ್ರು, ಬಿಸಿನೀರು ಮತ್ತೆ ಮಜ್ಜಿಗೆ ಮಾತ್ರ ಕೇಳಿದ್ರು, ಉಳಿದಂತೆ ಜೈಲಿನಲ್ಲಿ ಕೊಟ್ಟಿದ್ದನ್ನೇ ತಿಂತಾ ಇದ್ದಾರೆ, ಯಾವುದೇ ಕಿರಿಕ್ ಆಗಿಲ್ಲ, ಗಲಾಟೆಯನ್ನ ಕೂಡ ಮಾಡ್ಕೊಂಡಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಡಲಾಗಿದೆ. ಯಾಕಂದ್ರೆ ಅದೊಂದು ಸುದ್ದಿ ಆಗಿತ್ತು, ಆ, ಎಲ್ಲೋ ಒಂದ್ ಕಡೆ ಗಲಾಟೆ ಮಾಡ್ಕೊಂಡ್ಬಿಟ್ಟಿದಾರಂತೆ ದರ್ಶನ್ ಅಲ್ಲಿದ್ದಂತ ಸಂದರ್ಭದಲ್ಲಿ, because ತಿಂಡಿ ಲೇಟಾಗಿ ಕೊಡ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ದರ್ಶನ್ ಗಲಾಟೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಜೈಲಾಧಿಕಾರಿಗಳು ಈಗ ಅದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಯಾವುದೇ ರೀತಿಯಾದಂಥ ಕಿರಿಕು ಆಗಿಲ್ಲ, ಗಲಾಟೆನೂ ಆಗಿಲ್ಲ ಅಂತ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆನೇಕಲ್ ಚಂದ್ರು, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಚಂದ್ರು, ಇಲ್ಲಿ ಒಂದು ಸುದ್ದಿ ಆಗಿದ್ದು ದರ್ಶನ್ ಜೈಲಿಗೆ ಹೋಗ್ಬಿಟ್ಟು ಕೂಡ ಕಿರಿಕ್ ಮಾಡ್ಕೊಂಡ್ಬಿಟ್ರಾ, ಯಾಕೆ ಇನ್ನೂ ಕೂಡ ಅವ್ರ ಮನ್ಸು ಸರಿಯಾಗಿಲ್ವಾ ಅನ್ನುವಂಥ ಪ್ರಶ್ನೆಗಳು ಕಾಡ್ತಾ ಇತ್ತು. ಮನ್ಸಂತೂ ಸರಿಯಾಗೋದಿಲ್ಲ because ಕೊಲೆ ಆಗಿರುವಂತ ಕಾರಣಕ್ಕೋಸ್ಕರ. ಆದ್ರೆ ಈ ಕಿರಿಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಜೈಲಾಧಿಕಾರಿಗಳು ಯಾವ ರೀತಿಯಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ?
ಪೃಥ್ವಿ, ಪರಪ್ಪನಗ್ರಹಾರ ಅನ್ನುವಂಥದ್ದು ಹೊರಗಿನ ಪ್ರಪಂಚಕ್ಕೆ ಅಭೇದ್ಯ ಕೋಟೆ. ಒಳಗಡೆ ಏನ್ ನಡೆಯುತ್ತೆ ಯಾರಿಗೂ ಗೊತ್ತಾಗೋದಿಲ್ಲ. ಆದ್ರೆ ಒಂದಷ್ಟು ಊಹಾಪೋಹಗಳು ಸರ್ವೇ ಸಾಮಾನ್ಯ ಪರಪ್ಪನಗ್ರಹಾರ ಜೈಲಿನ ಬಗ್ಗೆ ಬರ್ತಾನೆ ಇರ್ತವೆ. ಈಗ ಸದ್ಯ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿನ ವಾಸಿಯಾಗಿರ್ತಕ್ಕಂಥ ನಟ ದರ್ಶನ್ ವಿಚಾರದಲ್ಲೂ ಕೂಡ ನಿನ್ನೆ ಬೆಳಗಿನ ತಿಂಡಿ ವಿಚಾರವಾಗಿ ಆತ ಅಲ್ಲಿನ ಸಿಬ್ಬಂದಿಗಳ ಜೊತೆ ಕಿರಿಕ್ ಮಾಡ್ಕೊಂಡಿದ್ದ, ಗಲಾಟೆ ಮಾಡ್ದ ಅಂತ ಒಂದು ವಿಚಾರ ಕೂಡ, ಒಂದು ಆರೋಪ ಕೂಡ ಕೇಳಿ ಬಂದಿತ್ತು. ಈ ಬಗ್ಗೆ ನಾವು ಜೈಲಿನ ಹಿರಿಯ ಅಧಿಕಾರಿಗಳನ್ನ ಸಂಪರ್ಕ ಮಾಡಲಾಗಿ ಅವರು ಹೇಳುವಂತದ್ದು ಏನು ಅಂತಂದ್ರೆ, ದರ್ಶನ್ ಇಲ್ಲಿವರೆಗೆ ಯಾವುದೇ ವಿಚಾರಕ್ಕೆ ಜೈಲು ಸಿಬ್ಬಂದಿಗಳ ಬಳಿ ಆಗಲಿ ಅಥವಾ ಬೇರೆ ಇತರೆ ಸಹಕೈದಿಗಳ ಬಳಿ ಆಗಲಿ ಯಾವುದೇ ರೀತಿಯನ್ನ ಕಿರಿಕ್ ಮಾಡ್ಕೊಂಡಿಲ್ಲ, ತಾನಾಯ್ತು ತನ್ನ ಪಾಡಾಯ್ತು ಅಂತ ಇದ್ದಾನೆ. ನಿನ್ನೆ ಬೆಳಿಗ್ಗೆ ಕೊಟ್ಟಂತ ತಿಂಡಿಯನ್ನ ಆತ ಸೇವಿಸಿದ್ದಾನೆ. ಆದ್ರೆ ಬೆಳಿಗ್ಗೆ ಕಾಫಿ ಬದಲಾಗಿ ಆತ ಬಿಸಿನೀರನ್ನ ಕೇಳ್ತಾನೆ. ಊಟದ ಜೊತೆಯಲ್ಲಿ ನಾವು ಮಜ್ಜಿಗೆಯನ್ನು ಕೊಡ್ತೀವಿ, ಅದನ್ನ ಹೆಚ್ಚುವರಿ ಕೇಳ್ತಾನೆ, ಬಿಟ್ರೆ ಬೇರೆ ಇನ್ನೇನು ಆತ ಕೇಳೋದಿಲ್ಲ. ಮತ್ತೆ ಜೈಲು ಸಿಬ್ಬಂದಿಗಳು ಯಥಾ ಯಥಾಸ್ಥಿತಿ ಏನಿದೆ, ಬೆಳಗ್ಗೆ ಏಳು ಗಂಟೆಗೆ ತಿಂಡಿಯನ್ನ ಪ್ರತಿಯೊಬ್ಬರಿಗೂ ತಲುಪಿಸ್ತಾರೆ. ಜೊತೆಗೆ ಹತ್ತು ಮೂವತ್ತರ ಸುಮಾರಿಗೆ ಊಟ ಕೂಡ ಸಿದ್ಧ ಆಗ್ತದೆ. ಯಾಕೆಂತ ಹೇಳಿದ್ರೆ ಸಾಕಷ್ಟು ಜನ ವಿಚಾರಣಾಧೀನ ಕೈದಿಗಳು ಟ್ರಯಲ್ಸ್ ಹೋಗ್ಬೇಕಾಗ್ತದೆ, ಬೇರೆ ಬೇರೆ ಕೋರ್ಟ್ಗಳಿಗೆ ಹೋಗ್ಬೇಕಾಗ್ತದೆ. ಒಂದು ಗಂಟೆಗೆ ಊಟ ಇದ್ರೂ ಕೂಡ ಬೆಳಿಗ್ಗೆ ಹತ್ತು ಹತ್ತು ಮೂವತ್ತರ ಸುಮಾರಿಗೆ ಊಟ ಸಿದ್ಧ ಆಗ್ತದೆ. ಸೊ ಹತ್ತು ಹತ್ತು ಮೂವತ್ತರಿಂದಲೇ ಊಟವನ್ನ ಎಲ್ರಿಗೂ ನಾವು ಕೊಡುವಂತ ಕೆಲಸ ಮಾಡ್ತೇವೆ. ಮತ್ತೆ ಇಲ್ಲಿ ಪರಪ್ಪನಗ್ರಹಾರದಲ್ಲಿ ಎರಡು ಜೈಲಿದ್ದಾವೆ. ಒಂದು ಪ್ರಮುಖ ಜೈಲು, ಮೇನ್ ಜೈಲ್ ಇರುವಂತದ್ದು ಹಳೆ ಜೈಲು. ಅದಾದ್ಮೇಲೆ ಹೊಸದಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಕ್ವಾರಂಟೈನ್ ಸೆಲ್ ಇದೆ. ಸೊ ಅಲ್ಲಿ ಕೂಡ ವಿಚಾರಣಾಧೀನ ಕೈದಿಗಳಿರ್ತಾರೆ. ಈ ಏನು ಮೇನ್ ಜೈಲಿನಲ್ಲಿ ಸಜಾ ಬಂದಿಗಳು ಹೆಚ್ಚು ಹೆಚ್ಚಾಗಿದ್ರೆ ಕ್ವಾರಂಟೈನ್ ಸೆಲ್ ಅಲ್ಲಿ ವಿಚಾರಣಾಧೀನ ಕೈದಿಗಳು ಹೆಚ್ಚಾಗಿರ್ತಾರೆ. ಸೊ ಎಲ್ಲರೂ ಕೂಡ ಅಟ್ ಎ ಟೈಮು ಆಹಾರ ಅಥವಾ ಏನು ಊಟ ತಿಂಡಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಬೆಳಗ್ಗೆ ಹತ್ತು ಮೂವತ್ತರಿಂದಲೇ ಒಂದು ಗಂಟೆ ತನಕ, ಒಂದರಿಂದ ಎರಡು ಗಂಟೆ ತನಕ ಕೂಡ ಊಟವನ್ನ ಎಲ್ರಿಗೂ ಬಡಿಸಲಾಗ್ತದೆ. ಸೊ ಸಕಾಲಕ್ಕೆ ಯಾವುದೇ ಕೂಡ ಯಾವುದೇ ಕಾರಣ ಕೂಡ ಐದು ಸಾವಿರ ಜನ ಇರೋದ್ರಿಂದ ತಡ ಆಗೋದಿಲ್ಲ, ಸಕಾಲಕ್ಕೆ ತಲುಪಿಸಲಾಗ್ತಾ ಇದೆ. ಈ ವಿಚಾರದಲ್ಲಿ ದರ್ಶನ್ ಯಾವುದೇ ರೀತಿ ಕಿರಿಕ್ ಮಾಡ್ಕೊಂಡಿಲ್ಲ, ತಾನಾಯ್ತು ತನ್ನ ತನ್ನ ಪಾಡಾಯ್ತು ಅಂತಿದ್ದಾನೆ. ಆತ ಕೊಠಡಿಯಿಂದ ಹೊರಗಡೆನೆ ಬಂದಿಲ್ಲ. ಕಳೆದ ಆರು ದಿನಗಳಿಂದ ದರ್ಶನ್ ಕಾಣೆಯಾಗಿದೆ ಅನ್ನೋ ರೀತಿಯಲ್ಲಿ ಜೈಲಿನ ಅಧಿಕಾರಿಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ. ಮತ್ತೆ ಇವತ್ತು ದರ್ಶನ್ ನೋಡ್ಲಿಕ್ಕೆ ತಾಯಿ ಮೀನಾ ಮತ್ತೆ ದಿನಕರ್ ಬರೋ ಸಾಧ್ಯತೆ ಇದೆ. ಪೃಥ್ವಿ.